ಸೊ ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬಾನೇ ಎಕ್ಸೈಟ್ಮೆಂಟ್ ಆಗಿರುತ್ತೆ, ತುಂಬಾನೇ ಫನ್ನಿ ಆಗಿರುತ್ತೆ. ಏನಂದ್ರೆ ಅದು ನನ್ನ ಫ್ರೆಂಡ್ಗೆ ನಾನು ತುಂಬಾ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ನಾನು ತುಂಬಾ ಫೈಲ್ ಹೋಗ್ಬಿಟ್ಟಿದ್ದೀನಿ ಲೈಫಲ್ಲಿ, ನನಗೆ ಈ ಲೈಫ್ ಬೇಡ ಅಂದ್ಬಿಟ್ಟು ಎಣ್ಣೆ ಕುಡಿಯೋ ಥರ ಆ ಥರ ಪ್ರಾಂಕ್ ಮಾಡೋಣ ಅನ್ಕೊಂಡಿದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ ವಿಡಿಯೋ, ಕೊನೆವರೆಗೂ ನೋಡಿ. ಅದೇ ಥರ ಬನ್ನಿ.
వేసేసాడు, బాగా వేసేసాడు.
ಮತ್ತೆ ಹಂಗೆ ಎರಡು ಮೈಕ್ ಇಕ್ಕಿದ್ದೀನಿ, ಒಂದು ಜೇಬಲ್ಲಿ ಹಾಕೊಂತೀನಿ, ಯಾರಿಗೂ ಗೊತ್ತಾಗ್ಬಾರ್ದು ಅಂತ. ಯಾಕಂದ್ರೆ ಇಲ್ಲಿ ಹಾಕಿದ್ರೆ ಗೊತ್ತಾಗ್ಬಿಡುತ್ತೆ ಅವ್ನಿಗೆ ಮೈಕ್ ಇದೆ ಅಂದ್ಬಿಟ್ಟು. ಇಲ್ಲೊಂದು ಮೈಕು, ಮತ್ತೆ ಎರಡು ಫೋನ್ ಬಚ್ಚಿಕ್ಕಿದ್ದೀನಿ, ನಂದೊಂದು ಇದೊಂದು ಬಚ್ಚಿಕ್ತೀನಿ, ಮತ್ತೆ ಇನ್ನೊಂದು ತೋರಿಸ್ತೀನಿ ನೋಡಿ, ಅಲ್ಲೊಂದಿದೆ. ಎರಡು ಫೋನ್ ಇಕ್ಕೊಂಡು ನಾನು ತುಂಬಾನೇ ಎಕ್ಸೈಟ್ಮೆಂಟ್ ಆಗಿ ಮಾಡ್ತಿದ್ದೀನಿ. ಹೆಂಗ್ ನಡೀತು ಅಂತ ನನಗೂ ಗೊತ್ತಿಲ್ಲ. ವಿಡಿಯೋ ಕೊನೆವರೆಗೂ ನೋಡಿ, ಟ್ರೈ ಮಾಡ್ತೀನಿ ಆದಷ್ಟು. ನೋಡೋಣ ಅವ್ನು ಯಾವ ಥರ ಇದ್ದಾನೆ ಅಂತ. ಯಾಕಂದ್ರೆ ರಾತ್ರಿ ನಾನು ತುಂಬಾ ಡಿಪ್ರೆಷನ್ ಅಲ್ಲಿ ಇದ್ದಿದ್ದು ಅವ್ನು ನೋಡ್ದ, ನಿಜ ನಂಬುತ್ತಾನೆ ನಾನು ಬಿಟ್ಟು ನಾನು ಸೇಮ್ ಹುಡ್ಕೋ ಥರನೇ ರೆಡಿ ಆಗಿದ್ದೀನಿ. ಇದು ಖಾಲಿ ಬಾಟ್ಲು, ಎಲ್ಲಾದ್ರೂ ಎಣ್ಣೆನೆ ಅನ್ಕೊಂಡ್ಬಿಟ್ಟಿರ ನೀವು. ಖಾಲಿ ಬಾಟ್ಲಲ್ಲಿ ಬರೀ ನೀರ್ ತುಂಬಿಸಿ.
ಸರಿ, ಇವಾಗ ಅವ್ನು ಫೋನ್ ಮಾಡ್ತೀನಿ, ಫೋನ್ ಮಾಡಿಬಿಟ್ಟು ಕರೆಯೋಣ, ಯಾವ ಥರ ಬರ್ತಾನ ಅವ್ನು ನೋಡೋಣ. ನಾನು ಹಿಂಗೆ ಡಿಪ್ರೆಷನ್ ಇದ್ದೀನಿ ಬಿಟ್ಟು ಫೋನ್ ಮಾಡ್ತೀನಿ.
ಹಲೋ.
ಹಲೋ,
ಹಾ,
ಎಲ್ಲಿದೀಯಾ?
ಮನೆಯಲ್ಲಿ. ನೀನು?
ನಾನು ಇಲ್ಲಿ ಮಾಡಿ ಮೇಲೆ ಇದ್ದೀನಿ.
ಏನ್ ಮಾಡ್ತಾ ಇದೀಯ?
ಇದ್ದೀನಿ, ನೀನೇನು ಮಾಡ್ತಾ ಇದೀಯಾ?
ನಾನ್ ಬರ್ತಾ ಇದ್ದೆ ಇವಾಗ.
ಹೌದಾ? ಒಂದು 10 ರೂಪಾಯಿಗೆ ಮಿಕ್ಸರನ್ನು ತೊಗೊಂಬರ್ತೀಯಾ?
ಹಾ.
ಒಂದು 10 ರೂಪಾಯಿಗೆ ಮಿಕ್ಸರನ್ನು ತೊಗೊಂಬ. ಹಲೋ.
ಹಾ, ಸರಿ, ಇರು ಬರ್ತೀನಿ.
ಹಲೋ,
ಹಾ.
ಅದು
ಹಾ,
ಹಲೋ,
ಹೇಳು.
ತುಂಬ ಟೆನ್ಷನ್ ಆಗಿತ್ತು.
ಹ್ಮ್.
ಅಲ್ಲ,
ಹಾ. ಹಾ.
ಏನು ಹೇಳ್ದಿರ ಕೇಳ್ದಿರ ಬಂದ್ಬಿಟ್ಲು.
ಹಾ.
ನಮ್ಮಣ್ಣ ಕಾಸು ಕೊಟ್ಟ. ಸೊ ನಾನಿವಾಗ ಕರೆದೆ ಅವನಿಗೆ, ಅಭಿಗೆ. ನೋಡಿದ್ರಲ್ಲ ಯಾವ ಥರ ಕರೆದೆ ಅಂದ್ಬಿಟ್ಟು. ನೋಡೋಣ ಅವನು ಪ್ರಾಂಕ್ ಆಗ್ತಾನೋ ಇಲ್ಲಾಂದರೆ ಗೊತ್ತಾಗ್ಬಿಡುತ್ತೋ ಅವನಿಗೆ, ನನಗಂತೂ ಗೊತ್ತಿಲ್ಲ. ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. ವಾಚ್ ಮಾಡಿ, ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಅವ್ನು ಬಂದಾಗ ನಾನು ಸ್ವಲ್ಪ ಕುಡ್ಕೋ ಥರ ಇರಬೇಕಲ್ಲ. ಇದೀನ ಫ್ರೆಂಡ್ಸ್ ಕುಡ್ಕೋ ಥರ.
ಏಯ್ ಏನೋ ತುಂಬ ತಲೆ ಕೆಟ್ಟೋಗ್ಬಿಟ್ಟಿತ್ತು, ಅದಕ್ಕೆ ಕುಡಿದು ಬಿಟ್ಟೆ. ಹಿಂಗೆ ಎಳಿಸ್ಲಾ ಫ್ರೆಂಡ್ಸ್?
ఎందుకు?
ಎಲ್ಲ ಹೋಗಿ ಬಾಟ್ಲು ಹುಡ್ಕೊಂಡು.
ತಲೆ ತಿಂತೈತೆ.
ಫೋನ್ ಎಲ್ಲಾದ್ರೂ ಇಕ್ಕಿರ್ದಿಲ್ಲ ನಿನ್ ಫೋನಲ್ಲಿ? ನೀರು ಉಚ್ಚೋಳೋದಕ್ಕೆ
170 ರೂಪಾಯಿ ಇಸ್ಕೊಂಡ ಅದಕ್ಕೆ.
ಕೊಟ್ಬಿಡ ಮತ್ತೆ.
ಯಾವ ಇವು ಇವೆಲ್ಲ?
ಅವಾಗಲಿಂದ ಎರಡು ಸತಿ ಬೇಜಾರಾಗೋಗ್ಬಿಟ್ಟಿದೆ. ಅದು ಏನು ಮಾಡೋದಿಲ್ಲ.
ನೀ ಸುಳ್ಳು. ಕ್ಯಾಮ್ರಾ ಎಲ್ಲ ಇರ್ತೀಯ ನೀನು? ಕ್ಯಾಮ್ರಾ ಇದು ಎಣ್ಣೆ ಅಲ್ಲ,
ಕ್ಯಾಮ್ರಾ ಎಲ್ಲಿಂದ ಇಕ್ಕಿದ್ದೀನಿ ನಾನು ಇವಾಗ?
ಇದು ಎಣ್ಣೆ ಅಲ್ಲ.
ಅವನೇನೋ ಕೊಟ್ಟಿದ್ದು ನಿಜವಾಗ್ಲೂ ಸ್ವಲ್ಪ ಕುಡಿದು ತಲೆ ನೋವ್ತೈತೇನೋ. ಆ ಡ್ರಿಂಕ್ಸ್ ಥರ ಅದು ಅಂದ. ಅಲ್ಲಿ ಬಾರಲ್ಲಿ ಇದ್ದಿಲ್ಲ,
ಯಾರು ತಂದು ಕೊಟ್ಟಿದ್ದೆ?
ನಾನೇ ಹೋಗಿದ್ದೆ. ನಮ್ಮ ಅಣ್ಣ ಅಪ್ಪದ ಅಂಗಡಿಯೆಲ್ಲ ಬಿಟ್ಟು ತೊಗೊಂಬಂದೆ.
ಇದು ಹೆಂಗೆ ಓಪನ್ ಮಾಡಿದ್ದೆ
ಏನು
ಇದು?
ಬಂದೆ ಹಿಂಗೆ ಎತ್ಕೊಂಡು.
ಇದು ಇಲ್ಲೇ ಓಪನ್ ಮಾಡಿದ್ದೆ ಇದು ನೀನು?
ನಾನು ಅಲ್ಲಿ ಫಸ್ಟ್ ಅಲ್ಲೇ ಹಾಕೋಣ ಅಂದ್ಕೊಂಡಿದ್ದೆ, ಅಲ್ಲಿ ಹಾಕ್ದೆ ಆಗಿಲ್ಲ ಹಂಗೆ, ಅದಕ್ಕೆ ಎತ್ಕೊಂಬಂದೆ ಹಂಗೆ. ಅದಕ್ಕೆ ನಿಂಗೆ ಕರೆದಿದ್ದು ನಾನು.
ಇದು ಕುಡಿಯೋಕ್ಕೆ
ಹಂಗೆ ಕುಡಿಯುತ್ತೆ. ಏನೋ ಬೇಜಾರಾಗಿ ಹೋಗ್ತಾ ಇತ್ತು. ನಗಿಬೇಡಲೇ ನಮ್ಮಮ್ಮನಿಗೆ.
ಇದು ಪಕ್ಕಾ ಕಾಮಿಡಿನೇ ಇದು.
ನಾನು ಕುಡ್ದಿದ್ದೀನಂದ್ರೆ ನಂಬ್ತಾ ಇಲ್ಲ ನೀನು ಇವಾಗ.
ಫೋನ್ ಚೆಕ್ ಮಾಡೋಣ, ಅದು ಸ್ಮೆಲ್ ಹಂಗೆ ಏನಾದ್ರು ನೋಡೋಣ.
ಮಿಕ್ಸರ್ ತೊಗೊಂಬಂದಿಲ್ಲ ನಾನು, ಅಲ್ಲೇ ಮರ್ತೋಗಿ ಬಂದ್ಬಿಟ್ಟಿದ್ದೀನಿ. ಇಲ್ಲಿ ಬಂದಮೇಲೆ ಜ್ಞಾಪನ ಬಂತು.
ಇದೆಲ್ಲ ಇವನ ಇದು ಜೇನಾ?
ಆರು.
ಇದು ಆರ?
ಹ್ಞೂ.
ನಿಮ್ಮ ಅಜ್ಜಿ ತಿಕ್ಕ.
ಏನವೇ ಫೋನ್?
ನನ್ನ ಫೋನ್ ಬ್ಲಾಕ್ ಮಾಡಿರಲ್ಲ ಇವಾಗ.
ಮನೆಯಲ್ಲೊಂದು TENSION ಅಬಿ.
ನನ್ನ ನಂಬರ್ ಬ್ಲಾಕ್ ಮಾಡಿಬಿಟ್ಟೆ ಹಂಗಂದ್ರೆ ಅವಳು.
ನಾನು
The number you have dialed is currently busy.
ಇನ್ನು ಯಾರ್ದು ನಂಬರ್ ಇಲ್ಲ?
200 ರೂಪಾಯಿ ಕೊಟ್ಟ ನಮ್ಮಣ್ಣ.
ಹ್ಞೂ.
ಅದು ಅಣ್ಣ, ಸ್ಮೆಲ್ ಇರಬಾರ್ದು ಅಣ್ಣ, ಮನೆಗೆ ಹೋಗ್ತೀನಿ ನಾನು ಅಂದರೆ.
ಹ್ಞೂ.
ಹ್ಞೂ.
ಇದು ಬಿಚ್ಚಿದ್ದೆಲ್ಲ ನೀನು ಅಲ್ಲ ಇಲ್ಲ?
ಅಲ್ಲೇ ಕುತ್ಕೊಂಡೆ ಬಿಚ್ಚಿದ್ದು. ಇಷ್ಟು ಕೊಡದ್ನಾ ಮತ್ತೆ ಆಗಿಲ್ಲ, ಅದಕ್ಕೆ ಎತ್ಕೊಂಡ್ಬಿಟ್ಟೆ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನಿಖಿಲ್ ಗನಕ್ಕೆ ಹೇಳಿಲ್ಲ ಅಂದರೆ ಅದು ಫೋಟೋ ಕಳಿಸ್ಬಿಟ್ಟಿದ್ದು ಯಾವ್ದಾರ ಅಂದ್ಬಿಟ್ರು.
ಅವನು ಹೆಂಗಲ್ಲ, ಅವನಿಗೆಲ್ಲ ಏನು ಗೊತ್ತಾಗಲ್ಲ.
ಸುಸ್ತಾಗ್ತಾಯ್ತ ಬಿ. ನೋಡು, ಶೆಕೆ ಶೆಕೆ ಹೆಂಗೆ ಬಂದ್ಬಿಡ್ತೈತೆ.
ನಿನ್ನ ಫೋನ್ ಮಾಡಿ ನಿಂದ್ರಲ್ಲ ಆಗ್ತದೆ.
ಮನೆಗೆ ಬಂದ್ಬಿಟ್ಲಲ್ಲ, ಏನು ಮತ್ತೆ ನಾನೇನು ಕೇಳಕ್ಕೆ ಹೋಗಿಲ್ಲ, ಮಾಡಿಬಿಟ್ಟೆ ಇಲ್ಲ. ಸುಸ್ತಾಗಿ ಹೋಗ್ತೈತವಿ. ಏನಕ್ಕಾದ್ರೂ ಕುಡ್ದು ಅನಿಸ್ಬಿಡ್ತೈತೆ.
ಇದು ನಿಜಾಗ್ಲೇ ಎಣ್ಣೆ.
ಅವನೇ ನಂಗೆ ಕೊಟ್ಟಿದ್ದು, ಅದೇನು ಕೊಟ್ಟು ನಂಗೆ ಗೊತ್ತಿಲ್ಲ. ಅವನೇ ಬಿಚ್ಬಿಟ್ಟು ಕೊಟ್ಟಿದ್ದು ಹಂಗೆ ಅದು ಓಪನ್ ಮಾಡಿಬಿಟ್ಟು.
ಯಾರ ಕಡೆ ಅಂತ ತಗೊಂಬಂದಿದ್ದು ನೀನು?
ನಮ್ಮ ಅಣ್ಣ ಗಾಡಿಯಲ್ಲೇ ಅಷ್ಟೇ ಕುಡ್ದಿದ್ದು, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಬಿ.
ಮಲ್ಕೋದ್ರಲ್ಲಿ.
ಮಲ್ಕೊಂಡ್ರೆ ಏನೋ ಹೋಗ್ತೀನಿ, ನನ್ ಭಯ ಆಗ್ತೈತೆ.
మస్తు షేడ్స్ ఉన్నాయరా నీలా. అబ్బో కమలాసన్.
ನಗು ಬರ್ತಾ ಇದೆಯಾ ನಿನಗೆ?
ಇಲ್ಲ, ಮುಖ ನೋಡಿದ್ರೆ ನಗು ಬರ್ತದೆ, ಅಳು ಬರ್ತೈತೆ.
ఏం మాట్లాడతావు నువ్వు? ఏం మాట్లాడతావు నువ్వు? You respect and take respect. I respect.
ಅಯ್ಯೋ.
ಏನಂದ್ರೆ ಎಣ್ಣೆ ಅಲ್ಲ ಅದು, ಇದು
ಇನ್ನೇನದು ಅದು?
ನೀರು ಮಿಕ್ಸ್ ನೀರು ಇದು. ಎಲ್ಲೋ ಬಾಟ್ಲು ಹೊಡ್ಕೊಂಡ್ ಬಂದಿದೆ ಅಷ್ಟೇ ನೀನು.
ಭಾಳ TENSION ಕೊಟ್ಟಿದ್ದೆ ನೀನು
ಸೋಪ್ ನೀರು ವಾಸನೆ ಬರ್ತೈತೆ ಅಷ್ಟೇ ಇದು.
ಸೋಪು. ಸೋಪ್ ನೀರಲ್ಲಿ ಕಿಕ್ಕಿರ್ತ್ಬಿಟ್ಟಿದ್ದೆ ನಾನು ಮತ್ತೆ.
నేను మరీ అంత ఎదవలా కనపడుతున్నానా? ఓ మాదిరిగా కూడా కనపడలేదా?
ಇದು ಆಯ್ಕೊಂಬಂದ್ರೆ ಎಲ್ಲ ನೋಡಿ, ಇದೆಲ್ಲ ಕಚ್ಚಗಳೆಲ್ಲ ಹಾಕಿದ್ದಾರೆ.
ಇಲ್ಲ, ಅವನೇ ಕೊಟ್ಟಿದ್ದ ಬಿ. ಹೋಗಿಲ್ಲ ಅಂದರೆ ಬಾಟ್ಲ್ ಎತ್ಕೊಂಡು ಹೋಗ್ಬಿಟ್ಟು ನೀನೇ ಕೇಳೋಗೋ ಬಿ, ಹಣ ಯಾವುದಿದು ಅಂದ್ಬಿಟ್ಟು. ಅಯ್ಯೋ, ಏನೋ ಬಿ ಹಿಂಗಾಗೋಯ್ತು, ಆಗ್ತಾ ಇಲ್ಲ, ವಾಮಿಟ್ ಬಂದಂಗೆ ಆಗ್ತೈತೆ.
నేను ఇంత దూరం వచ్చాను, నేను చూశాను అన్నయ్య, చూశాను. ఈ జన్మకి చాలు, నేను పోతాను అన్నయ్య, నేను పోతాను, నాకు ఇది వద్దు, వద్దు అన్నయ్య, నేను పోతాను అన్నయ్య, నేను పోతాను.
ತಿಂಡಿ ಇಲ್ಲ ಬೆಳಗ್ಗಿಂದ ಏನು. TENSION ಕುಡಿದು ಬಿಟ್ಟೆ ಅಭಿ. ಏನಾದರೂ ಮಾತಾಡಬಿ, ಸತ್ತೋಗ್ತೀನಿ ಮತ್ತೆ ನಾನು ಇವಾಗ. ಸೈಲೆಂಟಾಗಿರಬೇಡ ಅಭಿ, ಮಾತಾಡೇನಾದರೂ. ಅದಕ್ಕೆ ನಾನು ಹಿಂಗೆ ಕರೆದು ಬಿಟ್ಟಿದ್ದು. ನೀನು ಅವನು ನಿಖಿಲ್ಗ ಅಷ್ಟು ಕುಡಿತಾನೋ ಏನಾಗ, ನನಗೆ ಯಾಕೆ ಹಿಂಗೆ ಆಗ್ತೈತೆ ಅಭಿ? ಕಣ್ಣು ಮುಚ್ಕೊಬೇಕು ಅನ್ನಿಸ್ತೈತೆ ಅಭಿ. ಅಯ್ಯೋ ಅಭಿ, ಆಗ್ತಾ ಇಲ್ಲ.
ಮಲ್ಕೊಳ್ಳಲ್ಲ ಮತ್ತೆ. ಇಂದ ಅದು ಕೊಡು.
200 ರೂಪಾಯಿ ಕೊಟ್ಟೆ ನಾನು ಅವನಿಗೆ.
ಹ್ಞೂ.
ಇದೊಂದು ಕೊಟ್ಬಿಟ್ಟು ಅವನು ಮಿಕ್ಸರನ್ನು ಕೊಟ್ಟ.
ಎಲ್ಲಿದೆ ಮತ್ತೆ ಮಿಕ್ಸರ್ ತಿಂದಾಕ್ತಾರೆ?
ಅದು ಎತ್ಕೊಂಬರೋದು ಮರ್ತೋಗ್ಬಿಟ್ಟೆ. ಅದಕ್ಕೆ ನಿಮಗೆ ಇಲ್ಲಿ ಬಂದಮೇಲೆ ಜ್ಞಾಪನ ಬಂತು ಅದು ಎತ್ಕೊಂಬರೋದು. ಅಯ್ಯೋ, ಹೋಗೋ, ಇಲ್ಲಾಂದರೆ ಏನಾದರೂ ಮಿಕ್ಸರ್ನ ತೊಗೊಂಬ ಕೊಟ್ಬಿಡ್ತೀನಿ. ಇವಾಗ ವಾಮಿಟ್ ಬಂದಂಗೆ ಆಗ್ತಾಯಿತ್ತು ನನಗೆ ನಿಜವಾಗ್ಲೂ. ನಮ್ಮ ಮನೆಯಲ್ಲಿ ಹೇಳ್ಬೇಡ ನನಗೆ.
ಅಲ್ಲೇ ಇದ್ದಾರೆ, ತಿಕ್ಕ ಮುಚ್ಕೊಂಡಿರಿ. ಇವಾಗ ಎಲ್ಲಾರು ಅಲ್ಲಿ ಮೆಟ್ಲ ಮೇಲೆ ಕುತ್ಕೊಂಡಿದ್ದಾರೆ. ಅಯ್ಯೋ, ಚಿಕ್ಕ.
ಸುಮ್ಮನೆ ಇರೋ, ಬಿಸಾಕ್ಬೇಡ ಅಭಿ.
ನೀರಿದು, ನೀರಿದು.
ನೀನೇನಾದರೂ ಅನ್ಕೋ, ಹೋಗ್ಬಿಟ್ಟು 10 ರೂಪಾಯಿ ಮಿಕ್ಸರ್ ತೊಗೊಂಬ ಹೋಗಬಿ.
ಕಂಡಿಡ್ದು ಬಿಟ್ಟೆ ನಾನು, ಕಂಡಿಡ್ದು ಬಿಟ್ಟೆ ನಾನು, ಕಂಡಿಡ್ದು ಬಿಟ್ಟೆ ನಾನು. ಅಲ್ಲೇ ಇದೆ, ಕಂಡಿಡ್ದು.
ಸೊ ಫ್ರೆಂಡ್ಸ್, ಅಭಿ ಜೊತೆ ಮುಗೀತು ಪ್ರಾಂಕು, ಗೊತ್ತಾಗೋಯ್ತು ಅವನಿಗೆ.
ಚಪ್ಪಲಿ ತಗೊಂಡು.
ಸೊ ಫ್ರೆಂಡ್ಸ್, ಅದು ಬಿಯರ್ ಅಲ್ಲ ಫ್ರೆಂಡ್ಸ್, ನೀರೇ. ತೋರಿಸ್ದೆ ಅಲ್ಲ ನಿಮಗೆ ಫಸ್ಟೇ. ನೋಡಿ ಪಾಪ ಬಕ್ರಾ.
ನೀರೇ ಇದು.
ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಂಡೋಗಿ ಹೋಗ್ತಾ ಹೋಗ್ತಾ ಸರಿ.
ಅನ್ಕೊಂಡೆ.